ಕನಕಪುರ ತಾಲೂಕು ಯಡಮಾರ್ನಹಳ್ಳಿ ದಾಖಲೆ ಹೊಂಗಾಣಿದೊಡ್ಡಿ ಗ್ರಾಮವನ್ನ ಈ ಕ್ಷೇತ್ರದ ರಾಮನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ರವರು ಸರ್ವೆ ನಂಬರ್ ಇನ್ನೂರ ಅರವತ್ತೈದು ಗ್ರಾಮವನ್ನ ಅವರ ಹೆಸರಿಗೆ ನೋಂದಣಿ ಮಾಡಿಕೊಂಡಿದ್ದಾರೆ ಅಂತಂತೇಳಿ ನಾವು ಆರೋಪ ಮತ್ತು ಅದರ ಜೊತೆಗೆ ಅರವತ್ತಾರು ಎಕರೆ ಜಾಗವನ್ನ ಮಾಡಿಕೊಂಡಿದ್ದಾರೆ ಅಂತಂತೇಳಿ ನಾನು ಆರೋಪ ಮಾಡಿ ಲೋಕಾಯುಕ್ತಕ್ಕೆ ದೂರನ್ನ ದಾಖಲನ್ನ ಹೊಂಗಾಣಿದೊಡ್ಡಿ ರೈತರ ಪರವಾಗಿ ನಾನು ದೂರನ್ನ ದಾಖಲು ಮಾಡಿದ್ದೇನೆ. ಮೊನ್ನೆ ಇಪ್ಪತ್ತ್ ಮೂರನೇ ತಾರೀಕು ದೂರನ್ನ ದಾಖಲು ಮಾಡಿದ್ದೇನೆ. ಈ ಪ್ರಕರಣ ಬಹಳ ಗಂಭೀರವಾದಂತಹ ಪ್ರಕರಣ. ಈ ಪ್ರಕರಣವನ್ನ ಲೋಕಾಯುಕ್ತ ನ್ಯಾಯಮೂರ್ತಿಗಳು ತನಿಖೆಯನ್ನು ಮಾಡಿ ನ್ಯಾಯಸಮ್ಮತವಾದಂತಹ ತೀರ್ಪನ್ನು ಕೊಡ್ತಾರೆ. ಈ ಇಲ್ಲೇನು ನಮ್ಮಿಂದ ನಿಂತಿದ್ದಾರೆ ಎಲ್ಲರೂ ಕೂಡ ಹೊಂಗಾಣಿದೊಡ್ಡಿ ಗ್ರಾಮಸ್ಥರು, ಬೇರೆ ಯಾರು ಒಬ್ಬರು ಕೂಡ ಬೇರೆ ಹೊರಗಡೆ ಊರಿಂದ ಯಾರೂ ಬಂದಿಲ್ಲ. ಇವರೆಲ್ಲರೂ ಕೂಡ ಫಲಾನುಭವಿಗಳು. ಈ ಅರವತ್ತಾರು ಎಕರೆ ಏನ್ ಜಮೀನ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ಆ ಜಮೀನಲ್ಲಿ ಉಳುಮೆ ಮಾಡ್ತಾ ಇರೋರು, ಗೇಣಿ ಮಾಡ್ತಾ ಇರೋರು, ಗೇಣಿ ಅರ್ಜಿ ಹಾಕೊಂಡಿರೋರು ಇದೇ ರೈತರುಗಳು. ಹತ್ತೊಂಬತ್ತು ಕುಟುಂಬಗಳು ಈಗಾಗಲೇ ಕೋರ್ಟ್ನಲ್ಲಿ ಕೇಸ್ ಇದೆ, ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಈಗ ಇನ್ನೂರ ಅರವತ್ತೈದು ನಿನ್ನೆ ಏನು ಮಾಧ್ಯಮದ ಮೂಲಕ ಲೋಕಾಯುಕ್ತ ಕಚೇರಿ ಹತ್ರ ಬಂದು ನಾನಂತೂ ಹೇಳ್ತೀನಿ, ಗೌರವ ಲೋಕಾಯುಕ್ತ ಕಚೇರಿನ ಗೌರವಿಸಬೇಕು, ಕಾನೂನನ್ನ ಒಬ್ಬ ಜನಪ್ರತಿನಿಧಿಯಾದಂಥವರು ಗೌರವಿಸಬೇಕು. ಅದನ್ನ ಬಿಟ್ಟು ಲೋಕಾಯುಕ್ತ ಕಚೇರಿ ಹತ್ರಕ್ಕೆ ಬಾಡಿಗೆ ಜನಗಳನ್ನ ಕಳಿಸಿ ಅಲ್ಲಿ ಇಲ್ಲ ಸಲ್ಲದ ದೂರುಗಳನ್ನ, ಇಲ್ಲ ಸಲ್ಲದ ಆರೋಪಗಳನ್ನ, ಆಧಾರ ರಹಿತ ಆರೋಪಗಳನ್ನ ಮಾಡೋದು ಬಹಳ ಸುಲಭ. ನಾನು ಕೂಡ ಮಾಡ್ಬಿಡ್ಬೋದು. ನಾನು ಒಬ್ಬ ಶಾಸಕರ ಮೇಲೆ ಆರೋಪ ಮಾಡ್ತಾ ಇರೋದು ಗಂಭೀರವಾಗಿರ್ಬೇಕು. ನಾನು ಕೂಡ ನಾಳೆ ನೀವು ಕೇಳಿದಂತ ಕ್ವಶನ್ಗೆ, ನೀವು ಕೇಳಿದಂತ ದಾಖಲಾತಿಗಳನ್ನ ನಾನು ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾನು ಕೂಡ ತಪ್ಪಿತಸ್ಥ ಆಗ್ತೀನಿ. ಹಾಗಾಗಿ ನಿನ್ನೆ ನಡೆದಿರುವಂತದ್ದು ಒಂದು ಕೃಪಾಪೋಷಿತ ನಾಟಕ ಮಂಡಳಿಯ ಒಂದು ಸಭೆ ಅಷ್ಟೇ. ಅದು ಬಂದಿದ್ರಲ್ಲ ಅವರೆಲ್ಲರೂ ಕೂಡ ನಿಜವಾದ ಫಲಾನುಭವಿಗಳು, ನಿಜವಾದ ಹೊಂಗಾಣಿ ದೊಡ್ಡ ಹೇಳ್ ಹೇಳ್ಬಿಡ್ರಪ್ಪ, ನೀವೆಲ್ಲ ಒಂದ್ಸರಿ ಹೇಳ್ಬಿಡ್ರಪ್ಪ ಅವ್ರ ಮಾಧ್ಯಮದವ್ರಿಗೆ, ಹೇಳ್ರಿ ಯಾವ ಹೊಂಗಾಣಿ ದೊಡ್ಡಿಯವರು ಅಂತ.
ನಾವೆಲ್ಲ
ಎಲ್ಲ ಗೇಣಿ ಅರ್ಜಿ ಹಾಕೊಂಡಿರೋರು
ಪ್ರಮಾಣವಾಗಿ ಇನ್ನೊಬ್ರು ಇಲ್ಲ.
ಎಲ್ಲ ನಾವೇ. ಬೇಕಾದ್ರೆ ಆಧಾರ್ ಕಾರ್ಡ್ ಇವ್ರದೆಲ್ಲ ಕಳಿಸಿ ಅಂದ್ರೆ ನಿಮ್ಗೆ ಕಳಿಸ್ಕೊಡ್ತೀನಿ. ನಿನ್ನೆ ಬಂದಿದ್ದವ್ರು ಆಧಾರ್ ಕಾರ್ಡ್ ತರಿಸಿ ನೀವು. ಹಾಗಾಗಿ ಈಗ ವಿಚಾರಕ್ಕೆ ಬರ್ತೀನಿ. ಈಗೇನು ಶಾಸಕರು ಹೇಳಿದ್ರು ಇನ್ನೂರ ಅರವತ್ತೈದು ಸರ್, ನಾನು ಮೂರ್ನಾಲ್ಕು ಹಿಂದೆ ಈ ಪ್ರಕರಣ ದೂರು ದಾಖಲಾದ ನಂತರ ನಿಮ್ಮ ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ಬಂದಂತ ತಕ್ಷಣದಲ್ಲೇ ಶಾಸಕರು ಹೇಳಿದ್ರು, ನಾನು ಒಂದಿಂಚು ಭೂಮಿನೂ ಕೂಡ ನಾನು ಗೇಣಿ ಎಲ್ ಆರ್ ಎಫ್ ಜಮೀನನ್ನ, ದಯವಿಟ್ಟು ಯಾರು ಗಲಾಟೆ ಮಾಡಬಾರ್ದು, ಎಲ್ ಆರ್ ಎಫ್ ಜಮೀನನ್ನ ಒಂದಿಂಚು ಕೂಡ ನಾನು ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಅಂತಂತೇಳಿ ನಿಮ್ಮ ಮಾಧ್ಯಮಕ್ಕೆ ಹೇಳಿದ್ರು. ಮತ್ತೆ ನಿನ್ನೆ ಹೇಳ್ತಾರೆ ಅರವತ್ತಾರು ಅರವತ್ತು, ನಿನ್ನೆ ಮತ್ತೆ ಬೆಳಗ್ಗೆ ಕೆಲವು ಮಾಧ್ಯಮಗಳಲ್ಲಿ ನೋಡಿದೆ, ಪತ್ರಿಕೆಗಳಲ್ಲಿ ನೋಡಿದೆ, ಅರವತ್ತಾರು ಎಕರೆ ಅರವತ್ತೆಂಟು ಎಕರೆ ಮಾಡ್ಕೊಂಡಿದ್ದೀನಿ, ಅದರಲ್ಲಿ ಇನ್ನೂರ ಅರವತ್ತೈದು ಸರ್ವೆ ಗ್ರಾಮನ ಮಾಡ್ಕೊಳಕ್ಕಾಗುತ್ತಾ? ಮಾಡ್ಕೊ ಇನ್ನೂರ ಅರವತ್ತೈದು ಸರ್ವೆ ನಂಬರ್ ಇದೆ, ಮಾಡ್ಕೊಂಡ್ಬಿಟ್ಟಿದ್ದೀನಿ, ನಾನು ಮತ್ತೆ ರೈತರಿಗೆ ಮಾಡ್ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಯಾವ ಕಾನೂನಲ್ಲಿದೆ ಒಂದು ಗ್ರಾಮವನ್ನ ರಿಜಿಸ್ಟರ್ ಮಾಡ್ಕೋಬೇಕು ಶಾಸಕರು ಅಂತ? ಮೂಲ ಭೂಮಾಲೀಕ ಹೇಳ್ತಾರೆ, ಅಫಿಡವಿಟ್ ಅನ್ನ ಕೊಟ್ಟವ್ರೆ, ಇದ್ರ ಜೊತೆಲಿದೆ, ಹಾಕಿದೀನಿ, ಅದರಲ್ಲಿ ಕಾಪಿ ನೀವು ನೋಡ್ಕೊಳ್ಳಿ, ನಿಮಗೆ ಮತ್ತೆ ನಾನು ಕೊಡ್ತೀನಿ. ಭೂಮಾಲೀಕ ಹೇಳ್ತಾನೆ, ತಹಸೀಲ್ದಾರ್ ಅವ್ರಿಗೆ ಒಂದು ಅಫಿಡವಿಟ್ ಸಲ್ಲಿಸ್ತಾನೆ, ಇನ್ನೂರ ಅರವತ್ತೈದು ಗ್ರಾಮ ಏನಿದೆ ಅದು ಅವರ ಹೆಂಡತಿ, ಅವ್ರ ಹೆಸರೇನಪ್ಪ, ಜೀನತ್ ಉನ್ನಿಸಾ ಅಂತಂತೇಳಿ
ಜೀನತುನ್ನಿಸಾ.
ಮೆಹಬೂಬ್ ಉನ್ನಿಸಾ ಇಬ್ಬರು ಜೀನತ್ ಉನ್ನಿಸಾ
ಸಾವಿರದ ಇಬ್ರು ಇಬ್ರೆಂಡ್ರು ಅವ್ರಿಗೆ ಮೆಹಬೂಬ್ ಉನ್ನಿಸಾ, ಜಿನನ್ ಜೀನತ್ ಉನ್ನಿಸಾ ಅಂತಂತೇಳಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲೇ ಇವರು ಗ್ರಾಮಕ್ಕೆ ಅಂತಂತೇಳಿ ಕ್ರಯ ಮಾಡಿಕೊಟ್ಟಿರುವಂತ ಒರಿಜಿನಲ್ ಪತ್ರ ಇದು. ಇದ್ರ ದಾಖಲಾತಿ, ಇದ್ರ ಜೆರಾಕ್ಸ್ ಕೂಡ ಅದರಲ್ಲಿ ಹಾಕಿದ್ದೀನಿ ನಾನು. ಈ ಪತ್ರ ಇದಿದೆ, ನಾವ್ ಯಾವ್ದು ಸುಳ್ಳು ಹೇಳೋದಿಲ್ಲ. ಇನ್ನೂರ ಅರವತ್ತೈದು ಗೇಣಿನೂ ಅರ್ಜಿನೂ ಕೂಡ ಇದು ಇಲ್ಲಿದೆ, ನಾನು ಕೊಡ್ತೀನಿ ಕೂಡ. ಇನ್ನೂರ ಅರವತ್ತೈದು ಸರ್ವೆ ನಂಬರ್ನ ಗ್ರಾಮಕ್ಕೆ ಬರ್ಕೊಟ್ಟಿರುವಂತವ್ರು ಅವ್ರ ಇಬ್ಬರು ಹೆಂಡ್ತಿದ್ರು, ಮೂಲ ಓನರ್ ಸತ್ತೋದ್ಮೇಲೆ ಹೆಂಡತಿ ಹೆಸರಲ್ಲಿ ಇತ್ತಲ್ಲ, ಅವರು ಬರ್ಕೊಟ್ಟಿರುವಂತದ್ದನ್ನ ಇದನ್ನ ನೀವು ಹೆಂಗೆ ರಿಜಿಸ್ಟರ್ ಮಾಡ್ಕೊಡ್ತೀರಿ ಶಾಸಕರೀಗ? ಇದು ಪೋತಿ ಖಾತೆ ಹೆಂಗಾಯ್ತು? ಇವ್ರು ಎರಡ್ ಸಾವಿರದ ಒಂದರಲ್ಲೇ ಸತ್ತೋಗಿದ್ದಾರೆ. ಇದು ಮೊನ್ನೆ ಆರು ಒಂದು ವರ್ಷದ ಎಂಟು ತಿಂಗಳ ಹಿಂದೆ ಗಂಟನೂ ಪೋತಿ ಖಾತೆ ಆಗಿರ್ಲಿಲ್ಲ. ಯಾವ ಉದ್ದೇಶದಿಂದ ಆಗಿರ್ಲಿಲ್ಲ? ಎಲ್ ಆರ್ ಎಫ್ ನಲ್ಲಿ ಅರ್ಜಿ ಇತ್ತು, ತಕರಾರಿತ್ತು, ಆ ಹೈಕೋರ್ಟ್ ಅಲ್ಲಿ ಕೇಸ್ ಇತ್ತು, ಆ ಕಾರಣದಿಂದ ಈ ಅರ್ಜಿ ಇವ್ರಿಗೆ ಪೋತಿ ಖಾತೆ ಆಗಿರ್ಲಿಲ್ಲ.
ಹೈಕೋರ್ಟ್
ಈಗ ಈ ವಕ್ರದೃಷ್ಟಿ ಈ ಕ್ಷೇತ್ರದ ಶಾಸಕರ ಮೇಲೆ ಬೀಳ್ತು. ಬಿದ್ದಾಗ ಅಧಿಕಾರಿಗಳನ್ನ ಇವ್ರ ಪ್ರಭಾವವನ್ನ ಬೀರಿ, ಅಧಿಕಾರಿಗಳನ್ನ ದಿಕ್ಕನ್ನ ತಪ್ಪಿಸಿ ಅವರು ಪೋತಿ ಖಾತೆಯನ್ನ ಮಾಡಿಸಿ ಅವರ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಂಡಿರುವಂತದ್ದು. ದಯವಿಟ್ಟು ಇದನ್ನ ಇನ್ನೂರ ಅರವತ್ತೈದರಿಂದ ನಾನು ಕ್ಲಿಯರ್ ಮಾಡಿದ್ದೀನಿ. ಇನ್ನೂರ ಅರವತ್ತೈದು ಇಲ್ಲ ಅಂತ ಹೇಳ್ತಿದ್ರಲ್ಲ, ಗ್ರಾಮಕ್ಕೆ ಗ್ರಾಮಕ್ಕೆ ಅಂತೇಳಿ ಎಲ್ಲರಿಗೂ ಬರ್ಕೊಟ್ಟಿರುವಂತ ಪತ್ರ ಇದು. ಮತ್ತೆ ಇದು ಹೈಕೋರ್ಟ್ ಆರ್ಡರ್. ನಾನು ಹೈಕೋರ್ಟ್ ಆರ್ಡರ್ನು ಕೂಡ ಇದರಲ್ಲಿ ಕಾಪಿಲಿ ಹಾಕಿದ್ದೀನಿ, ನಿಮ್ಗೆ ಕೊಡ್ತೀನಿ. ಮತ್ತೆ ಹೈಕೋರ್ಟ್ ಆರ್ಡರ್ ಏನ್ ಹೇಳ್ತದೆ, ಇವರು ಇಷ್ಟೂ ಜನ ರೈತರುಗಳು ಗೇಣಿ ಅರ್ಜಿನ ಹಾಕೊಂಡಿದ್ರು. ಈ ಉಳುವವನೇ ಒಡೆಯ ಇಂದಿರಾ ಗಾಂಧಿಯವರ ಇದರಲ್ಲಿ ಬಂತಲ್ಲ, ಸ್ಕೀಮಲ್ಲಿ ಬಂದಾಗ ಸಾವಿರದ ಒಂಬೈನೂರ ಎಂಬತ್ತೇಳು
ಸಾವಿರದ ಒಂಬೈನೂರ
ಎಪ್ಪತ್ನಾಲ್ಕರ ಬಂತು. ನೀವು ಎಂಬತ್ತೇಳರಲ್ಲಿ ಗೇಣಿ ಅರ್ಜಿ ಹಾಕೊಂಡ್ರು,
ಎಪ್ಪತ್ತೈದು ಎಪ್ಪತ್ತೈದು
ಎಪ್ಪತ್ತೈದರಲ್ಲಿ.
ಎಪ್ಪತ್ತೈದರಲ್ಲಿ ಗೇಣಿ ಅರ್ಜಿ ಹಾಕೊಂಡಿದ್ದು, ಎಪ್ಪತ್ತೈದರಲ್ಲಿ ಗೇಣಿ ಅರ್ಜಿ ಹಾಕೊಂಡ್ರು. ಗೇಣಿ ಅರ್ಜಿ ಪೆಂಡಿಂಗ್ ಅಲ್ಲಿ ಇದ್ದಾಗ ಯಾವುದೇ ಕಂದಾಯದ ದಾಖಲಾತಿಗಳನ್ನ ಯಾವುದೇ ಪ್ರಾಸೆಸ್ ಮಾಡಬಾರ್ದು ಅಂತಂತೇಳಿ ರೆವಿನ್ಯೂ ಆಕ್ಟ್ ಅಲ್ಲಿ ಇದೆ. ಯಾವುದೇ ತರದ ಗೇಣಿ, ಒಬ್ಬ ರೈತ ಸರ್ಕಾರಕ್ಕೆ ಗೇಣಿ ಅರ್ಜಿ ಹಾಕಿದ ಮೇಲೆ ಆ ಏನೂ ಟ್ರಾನ್ಸಾಕ್ಷನ್ ಆಗಬಾರ್ದು ಇತ್ಯರ್ಥ ಆಗುವವರೆಗೂ ಅಂತೇಳಿ. ಈ ಕೋರ್ಟ್ ಏನ್ ಹೇಳ್ತದೆ, ಎರಡ್ ಸಾವಿರದ ಹದಿನೇಳರಲ್ಲಿ ಇವರು ಹೈಕೋರ್ಟ್ಗೆ ಹೋಗ್ತಾರೆ ರೈತರು, ಇವರು ಅಲಸ್ತಾರೆ, ಮಾಡ್ಕೊಡೋದಿಲ್ಲ. ಇವತ್ತೇನು ನಿನ್ನೆ ಹತ್ತು ಗುಂಟೆ ಇಪ್ಪತ್ತು ಗುಂಟೆ ಹಕ್ಕುಪತ್ರವನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ, ಆ ಹಕ್ಕುಪತ್ರದ ಅದು ಅದೊಂದು ಕಾಪಿ ಕೊಡಪ್ಪ ನನಗೆ. ಎಂಬತ್ತೇಳರಲ್ಲಿ ಎಷ್ಟು ಜನಕ್ಕೆ ಅಂತ ಮಾಡಿದ್ರು ಇದೇ ರೈತರುಗಳಿಗೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಹತ್ತು ಕುಂಟೆ, ಇಪ್ಪತ್ತು ಕುಂಟೆ, ಅದ ಹನ್ನೆರಡು ಕುಂಟೆ ಹೀಗೆ ಒಂದು ಪಟ್ಟಿ ಮಾಡಿ ಇದನ್ನ ಮಾಡ್ಕೊಳ್ಳಿ ಅಂತಾರೆ. ಮೂಲ ಉದ್ದ ಮೂಲ ಯಾರು ಮಾಲೀಕ, ಇವರು ಒಪ್ಪೋದಿಲ್ಲ. ಅವಾಗ ನಾನು ಮೂರು ಎಕರೆಲ್ಲಿದ್ದೀನಿ, ನನಗೆ ಮೂರು ಎಕರೆ ಬೇಕು, ನಾಲ್ಕು ಎಕರೆಲ್ಲಿದ್ದೀನಿ ನಾಲ್ಕು ಎಕರೆ ಬೇಕು, ಎರಡು ಎಕರೆಲ್ಲಿದ್ದೀನಿ ಎರಡು ಎಕರೆ ಬೇಕು ಅಂತಂತೇಳಿ. ಇವತ್ತು ಶಾಸಕರು ಹೇಳ್ತಾರೆ, ಅಧಿಕಾರಿ ಮೇಲೆ ಒತ್ತಡ ತಂದು ನನ್ನ ಚಪ್ಪಲಿ ಸೌದೋಗ್ಬಿಟ್ಟು ನಾನು ಈಗ ಹಕ್ಕುಪತ್ರ ಕೊಡ್ಸಿದೀನಿ ಅಂತ ಹೇಳಿದ್ರಲ್ಲ, ಹಕ್ಕುಪತ್ರ ಈಗಿಂದಲ್ಲ, ಅದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಆಗಿದ್ದು ಪೆಂಡಿಂಗ್ ಅಲ್ಲಿ ಇದ್ದದನ್ನ ಇವತ್ತು ರಿಜಿಸ್ಟರ್ ಖಾತೆ ಆಗೋಗಿರೋದ್ರಿಂದ ಅದೊಂದು ಕಾಪಿ ಕೊಡ್ಬೇಕು ನನ್ ಗುಡುಕಿ ಬೇಗ. ಇವತ್ತು ಆ ಹಕ್ಕುಪತ್ರವನ್ನ ಹತ್ತತ್ತು ಕುಂಟೆ, ಹದಿನೈದು ಕುಂಟೆ, ಇಪ್ಪತ್ತು ಕುಂಟೆ, ಮೂವತ್ತು ಕುಂಟೆನ ಹಕ್ಕುಪತ್ರವನ್ನ ಕೊಡಿಸಿರುವಂತದ್ದು. ಮೊನ್ನೆ ಈ ರೈತರಿಗೂ ಕೂಡ ರಿಜಿಸ್ಟರ್ ಪೋಸ್ಟಲ್ ಬಂದಿತ್ತು, ನಾವೆಲ್ಲ ವಾಪಸ್ ಕಳಿಸಿದ್ವಿ. ಕೆಲವೇ ಅವ್ರ ಕಡೆ ಯಾರೋ ಅವ್ರ ಕಾಂಗ್ರೆಸ್ ಅವ್ರ ಪಕ್ಷದ ಕಾರ್ಯಕರ್ತರಿದ್ರಲ್ಲ, ಅವರು ಒಂದಷ್ಟು ಜನ ತಗೊಂಡಿದ್ದಾರೆ. ನಾವು ದೂರದಾರ ಏನಿದ್ರು ಅವ್ರು ಯಾರು ಕೂಡ ತಗೊಂಡಿಲ್ಲ, ಅದನ್ನು ವಾಪಸ್ ಕಳಿಸಿದ್ವಿ. ಅದು ನನ್ನ ವಿಡಿಯೋದಲ್ಲಿ ಇದೆ, ಅದನ್ನ ಮೇಲ್ಗಡೆ ಫೋಟೋ ತಗೊಂಡಿದ್ದೀವಿ ರಿಜಿಸ್ಟರ್ ಪೋಸ್ಟ್ ವಾಪಸ್ ಕಳಿಸ್ಬೇಕಂದ್ರೆ. ಇಷ್ಟು ಈ ವಿಚಾರವಾಗಿ ನೋಡಿ, ಇದು ನೋಡಿ ಇಷ್ಟು ಜನ ಅರ್ಜಿ ಹಾಕೊಳ್ಳುವಂಥದ್ದು ನೋಡಿ ಇಲ್ಲಿದೆ ಬಿಡಪ್ಪ, ನನ್ನ ಹತ್ರ ಇದೆ ಬಿಡಪ್ಪ, ಇಟ್ಕೊಳ್ಳಿ ಬಿಡು, ಇರಿ ನೋಡಿ. ಇದು ನಿನ್ನೆ ಹಕ್ಕುಪತ್ರ ಕೊಟ್ಟಿರುವಂತದ್ದು ನೋಡಿ, ಇದು ಈ ಪಟ್ಟಿ ಅವತ್ತೇ ಆಗಿದೆ, ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಾಗಿದೆ. ಇಕ್ಬಾಲ್ ಹುಸೇನ್ ಅವರು ಈಗ ಅಧಿಕಾರಿಗಳಿಗೆ ಒತ್ತಡ ತಂದು ನಾನು ಮಾಡಿಸ್ಕೊಟ್ಟಿದ್ದೀನಿ ಅಂತ ಹೇಳಿದ್ರಲ್ಲ, ಒತ್ತಡ ತಂದು ಅರವತ್ತಾರು ಎಕರೆನ ಅರವತ್ತೇಳು ಎಕರೆನ ಕಬಳಾಯಿಸಿರೋದು, ಇವ್ರಿಗೆ ಹಕ್ಕುಪತ್ರ ಕೊಡಿಸಿರೋದಲ್ಲ. ಈ ಹಕ್ಕುಪತ್ರ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲೇ ರೈತರು ರಿಜೆಕ್ಟ್ ಮಾಡ್ಬಿಟ್ಟು ನಮಗ್ ಬೇಡ, ಮೂರ್ ಎಕರೆ ಇರೋನು ಹತ್ತು ಕುಂಟೆ ಹೆಂಗ್ ತಗೊಳಕಾಗುತ್ತೆ ಸ್ನೇಹಿತರೆ? ಮೂರ್ ಎಕರೆನ ಪೊಸಿಷನ್ ಇದ್ದಾರೆ ಇವರು, ಈಗ ಗೌಡ್ರು ಇದ್ದಾರೆ ಅನ್ಕೊಳ್ಳಿ, ಮೂರ್ ಎಕರೆ ಇರೋರಿಗೆ ನಿಮ್ಗೆ ಹತ್ತು ಕುಂಟೆ ಕೊಡ್ತೀನಿ. ಈಗ ಮಾಡಿರೋದು ಅವರು ಒಂದು ಹತ್ತು ಜನಕ್ಕೆ ಏನು ಅಂತಂದ್ರೆ, ಮೂರ್ ಎಕರೆ ಇರೋನ್ಗೆ ಹತ್ತು ಕುಂಟೆ ಕೊಟ್ಟು ಎರಡು ತೊಂಬತ್ತು ಏನು ಇನ್ನು ಎರಡು ಮತ್ತೆ ಚೇಂಜ್ ಇರ್ತದಲ್ಲ, ಅದು ಇಕ್ಬಾಲ್ ಹೆಸರು ಕೊಟ್ಬಿಡೋದು ಅವನ್ಗದು ಹತ್ತು ಎಕರೆ. ಈಗ ನೋಡಿ ಚೆಕ್ ಬಂದಿ ಹಾಕಿಲ್ಲ, ನೀವು ಹಕ್ಕುಪತ್ರ ತೆಗೆಸ್ಕೊಂಡು ನೋಡಿ, ನೀವು ಅವ್ರ ಹತ್ರ ಚೆಕ್ ಬಂದಿ ಹಾಕ್ಬೇಕಲ್ಲ ಹಕ್ಕುಪತ್ರಕ್ಕೆ, ಎಲ್ಲಿ ಕೊಡ್ತೀರಿ ನೀವು? ಅವ್ನ್ ಮೂರ್ ಎಕರೆ ಅವನೇ ರೈತ, ನೀವು ಹತ್ತು ಕುಂಟೆ ಮಂಜೂರು ಮಾಡಿದಿರಿ, ಎಂಬತ್ತೇಳರಲ್ಲಿ ಮಂಜೂರಾಗಿರೋದು ಈಗ ಕೊಡ್ಸಿದ್ರಿ, ಅವ್ನಿಗೆ ಹತ್ತು ಕುಂಟೆ ಎಲ್ಲಿ ಕೊಡ್ತೀನಿ ಅಂತ ಹೇಳಿ ಚೆಕ್ ಬಂದಿ ಹಾಕ್ಬೇಕಲ್ವಾ? ಇಲ್ಲ, ಕಣ್ಣೊರೆಸುವ ತಂತ್ರ. ಅವ್ರಿಗೆ ಏನಂತ ಹೇಳಿದ್ದಾರೆ, ನಿನ್ನೆ ಕರ್ಕೊ ಬಂದಿರುವಂತದ್ದು ಕೆಲವು ರೈತರುಗಳನ್ನ, ನೀವೀಗ ಹತ್ತು ಕುಂಟೆ ನಿಮ್ಗೆ ತಗೊಂಬಿಡಿ ಹಕ್ಕುಪತ್ರನ, ಇಪ್ಪತ್ತು ಕುಂಟೆ ತಗೊಂಬಿಡಿ, ಇಕ್ಬಾಲ್ ಅವ್ರ ಹೆಸರಿಗೆ ಖಾತೆ ಎಲ್ಲ ವಗೈರೆಗಳೆಲ್ಲ ಆದ್ಮೇಲೆ ಮತ್ತೆ ನಿಮ್ಗೆ ರಿಟರ್ನ್ ಬರ್ಸ್ಕೊಡ್ತೀವಿ ಅಂತಂತೇಳಿ. ಅದೆಲ್ಲ ಮರೀಚಿಕೆ, ಅದು ಕನ್ಸು, ಈ ರೈತರಿಗೆ ಕನ್ಸು, ಸುಣ್ಣದ ಬಟ್ಟೆ ಹಚ್ಚಿಸ್ತಾ ಇರೋದು ಈ ಕ್ಷೇತ್ರದ ಶಾಸಕರು. ಅಲ್ಲ ರೀ, ನೀವು ರಾಮನಗರದಲ್ಲಿ ಗೆದ್ದು ರಾಮನಗರದ ಲೂಟಿ ಆರೋಹಳ್ಳಿ ಭಾಗದಲ್ಲಿ, ಕನಕಪುರ ರಾಮನಗರ ಭಾಗದಲ್ಲಿ ಲೂಟಿ ಮಾಡ್ತಾ ಇರೋದು ನಮ್ಗೆ ಗೊತ್ತಿತ್ತು. ನಮ್ ಕನಕಪುರಕ್ಕೆ ಯಾಕಪ್ಪ ಬಂದೆ ನೀನು?
ಒಂದ್ ಕಡೆ ಈ ಸರ್ಕಾರ, ರಾಜ್ಯ ಸರ್ಕಾರ ವಕ್ಫ್ ಹೆಸರಿನಲ್ಲಿ ರೈತರ ಭೂಮಿನ ಕಬಳಿಸ್ತಾ ಇದ್ರೆ, ನೀನು ನಮ್ಮ ನಮ್ಮ ಕ್ಷೇತ್ರ ರೈತರ ಭೂಮಿನ ಇದು ಅಕ್ರಮವಾಗಿ ಖರೀದಿಸ್ತಾ ಇದೆಯಲ್ಲಪ್ಪ, ನಮ್ಮ ರೈತರೆಲ್ಲ ಎಲ್ಲೋಗ್ಬೇಕು? ಹಾಗಾಗಿ ನಮ್ಮ ಎಲ್ಲಾ ದಾಖಲಾತಿಗಳು ಇಲ್ಲಿದ್ದಾವೆ. ನಾನು ನಿಮ್ಗೆ ಈಗ ಒಂದೆರಡು ಸೆಟ್ ಕೊಟ್ಟಿದ್ದೀನಿ, ಮಿಕ್ಕಿದ್ದನ್ನು ನಾನು ಕೊಡ್ತೀನಿ, ನೀವು ಎಲ್ಲರೂ ನೋಡ್ಬೋದು. ಮತ್ತೆ ನೋಡಿ, ಇದು ಗೇಣಿ ಅರ್ಜಿ ಇಟ್ಕೊಳ್ಳಿ ಮುಂದೆ. ಇನ್ನೂರ ಅರವತ್ನಾಲ್ಕು ಸರ್ವೆ ನಂಬರ್, ಒಂದು ಸ್ಯಾಂಪಲ್ ಇನ್ನೂರ ಅರವತ್ತೈದು ಗ್ರಾಮದ್ದು. ಇದನ್ನು ಕೂಡ ಗೇಣಿ ಅರ್ಜಿ ಹಾಕೈತೆ ಅವತ್ತನೇ ಸಾವಿರದ ಒಂಬೈನೂರ ಎಂಬತ್ತ ಎಷ್ಟಲ್ಲಪ್ಪ ಇದು ಎಪ್ಪತ್ತೈದರಲ್ಲೇ ಗೇಣಿ ಅರ್ಜಿ ಹಾಕೊಂಡಿದ್ರು.
ಎಪ್ಪತ್ತೈದು.
ಆಮೇಲೆ ಕ್ರಯನೇ ಮಾಡ್ಕೊಟ್ಬಿಟ್ರು ಅವರು. ಯಾವಾಗ ಎಂಬ ಎಷ್ಟರಲ್ಲಿ ಅರವತ್ತೈದರಲ್ಲಿ ನೈನ್ಟೀನ್ ಸಿಕ್ಸ್ಟಿ ಫೈವ್ ನಲ್ಲಿ ನಿಮ್ಗೆ ಇದು ಮಾಡ್ಕೊಟ್ಟಿದ್ರಲ್ವಾ ಕ್ರಯಪತ್ರ ಇರೋದು ಆ ಅರವತ್ತೈದರಲ್ಲಿ ಇದ್ದು, ಮತ್ತೆ ಗೇಣಿಗೂ ಹಾಕೊಂಡ್ರು ರೈತರು ಕ್ರಯಪತ್ರ ಇದ್ರು ಕೂಡ.
ಕ್ರಯಪತ್ರ.
ಈ ಅರವತ್ತೈದು ಇನ್ನೂರ ಅರವತ್ತೈದು ಇದು ಗೇಣಿ ಆಯಿತು. ಮತ್ತೆ ಇವೆಲ್ಲ ಗೇಣಿ ಗೇಣಿ ಅರ್ಜಿಗಳೇ ನೋಡಿ. ಇವತ್ತೇನು ರಿಜಿಸ್ಟರ್ ಆಗೋ ಇಕ್ಬಾಲ್ ಹೆಸರಿಗೆ ನಿಮ್ಗೆ ಕಾಪಿ ಕೊಟ್ಟಿದ್ದೀನಿ ನೋಡಿದಿಲ್ಲ, ಇವು ಗೇಣಿ ಅರ್ಜಿಗಳಿದಾವೆ ಸರ್. ಎಲ್ಲಾರ ತಾನೆ ಗೇಣಿ ಅರ್ಜಿಗಳಿದ್ದ ಮೇಲೆ ಇದು ಎಲ್ಲರ ಜಮೀನಲ್ವಾ? ನೀವು ಇಲ್ಲ ಅಂತ ಹೆಂಗ್ ಹೇಳ್ತೀರಿ? ಸುಳ್ಳ್ಯಾಕೆ ಹೇಳ್ತೀರಿ ನೀವು ಸಾರ್ವಜನಿಕರಿಗೆ? ದಯವಿಟ್ಟು ನೀವು ಒಬ್ರು ಜವಾಬ್ದಾರಿಯುತ ಶಾಸಕರು, ಸುಳ್ಳ್ಯಾಕೆ ಹೇಳ್ತೀರಿ ನೀವು? ಸತ್ಯನೇ ಹೇಳ್ಬೇಕು. ಇವತ್ತು ನಾನೇನಾರು ಹೇಳಿದ್ರೆ, ಈ ಡಾಕ್ಯುಮೆಂಟ್ ಇಟ್ಕೊಳ್ಳದೆ ಹೇಳಿದ್ರೆ, ಇದನ್ನ ನಾನು ಹೇಳಿದ್ರೆ ಸರಿ ಇಲ್ಲ, ಅದು ನೀವು ಪ್ರಶ್ನೆ ಮಾಡ್ಬೋದು. ನಾನು ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದೀನಲ್ವಾ, ನಿಮ್ಗೇನಾದ್ರೂ ನಿಮ್ಮ ಹತ್ರ ದಾಖಲಾತಿಗಳಿದ್ರೆ ಲೋಕಾಯುಕ್ತ ದೂರು ಹೋಗಿ ಸಲ್ಲಿಸಿ, ನಿಮ್ದೇನಿದ್ರೆ ನೋಡು ಲೋಕಾಯುಕ್ತರು ಯಾವ ರೀತಿ ವರದಿ ಕೊಡ್ತಾರೆ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ. ಈಗಾಗಲೇ ಈಗ ರಾಜ್ಯಪಾಲರ ಹತ್ರಕ್ಕೂ ಕೂಡ ಮುಂದಿನ ವಾರ ನಾವು ನಮ್ಮ ಮಲ್ಲಯ್ಯನವರು, ನಮ್ಮ ಮುನ್ರಾಜ್ ಅವರು, ನಾವೆಲ್ಲರೂ ಕೂಡ ನಾಗೇಂದ್ರ ಸರ್ ಹತ್ರ ಮಾತಾಡಿ ಒಂದು ಡೇಟ್ ತಗೊಳ್ಳಿಕ್ಕೆ ಈಗಾಗಲೇ ಮಾತಾಡಿದೀವಿ, ಹೋಗ್ತೀವಿ. ಮತ್ತೆ ಈ ಎಲ್ಲ ವಹಿವಾಟಿನಲ್ಲೂ ಕೂಡ ಬ್ಲಾಕ್ ಮನಿ ಹವಾಲಾ ಹಣ ಟ್ರಾನ್ಸಾಕ್ಷನ್ ಆಗಿದೆ. ಇದಕ್ಕೆ ಅರವತ್ತೇಳು ಎಕರೆ ತಗೋಬೇಕು ಅಂದ್ರೆ ನೂರಾರು ಕೋಟಿ ದುಡ್ಡು ಟ್ರಾನ್ಸಾಕ್ಷನ್ ಆಗಿದೆ. ಈ ಹಣ ಎಲ್ಲಿಂದ ಬಂತು ಈ ಶಾಸಕರಿಗೆ? ಮತ್ತೆ ಇನ್ನೊಂದು ಹೇಳಿದ್ರು ಒಂದು ಪತ್ರಿಕೆಯಲ್ಲಿ, ನಾನು ಅದನ್ನು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ. ಒಂದು ಪತ್ರಿಕೆಯಲ್ಲಿ ಹೇಳಿದ್ರು, ನಾನು ಇದನ್ನು ಚುನಾವಣಾ ಅಫಿಡವಿಟ್ ನಲ್ಲಿ ಘೋಷಣೆ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ. ಸ್ನೇಹಿತರೆ, ನೀವು ಅಲ್ಲಿ ತೆಗೆದು ನೋಡಿ ಸ್ನೇಹಿತರೆ, ಡಾಕ್ಯುಮೆಂಟ್ ಅಲ್ಲಿ ಡೇಟ್ ಯಾವುದು, ಚುನಾವಣೆ ಆಗಿರೋ ಡೇಟ್ ಯಾವುದು, ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಮೂವತ್ತು ಚಿಲ್ಲರೆ ಎಕರೆ, ಮೂವತ್ತ್ ಮೂರು ಎಕರೆ ರಿಜಿಸ್ಟರ್ ಆಗುತ್ತೆ ಇಕ್ಬಾಲ್ ಹುಸೇನ್ ಹೆಸರಿಗೆ. ಇಪ್ಪತ್ತ್ ಮೂರನೇ ಇಸ್ವಿನಲ್ಲಿ ಮಾರ್ಚ್ ಏಪ್ರಿಲ್ ಮೇನಲ್ಲಿ ಚುನಾವಣೆ ಆಗಿರೋದು ತಮ್ಗೆಲ್ರಿಗೂ ಗೊತ್ತು, ಅದು ಮುಚ್ಚಿಡ್ಲಿಕ್ಕಾಗಲ್ಲ. ಅದಾದ ಒಂದು ವರ್ಷಕ್ಕೆ ರಿಜಿಸ್ಟರ್ ಮಾಡ್ಕೊಂಡಿರೋದು. ಈಗ ಡಿಸೆಂಬರ್ ತಿಂಗಳಲ್ಲಿ ಮಿಕ್ಕಿದ್ದನ್ನ ಗ್ರಾಮ ಎಲ್ಲ ಸೇರ್ ಮಾಡ್ಕೊಂಡಿರುವಂತದ್ದು. ನೀನ್ ಚುನಾವಣಾ ಅಫಿಡವಿಟ್ ನಲ್ಲಿ ಹೆಂಗಪ್ಪ ನೀನು ನಮೂದು ಮಾಡಿಸ್ಕೋತೀಯ, ಅದು ಘೋಷಣೆ ಮಾಡ್ಕೋತೀಯ ನೀನು? ಯಾಕೆ ಮಾಧ್ಯಮದವ್ರು ದಿಕ್ ತಪ್ಪಿಸ್ತೀಯ ನೀನು?
ಹೇಳ್ಬೇಕು. ನಿನಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಬಹಿರಂಗ ಚರ್ಚೆಗೆ ಬಾ ನೀನು, ಇದೇ ಇದೇ ಐ ಬಿಗೆ ಬಾ, ಮಾಧ್ಯಮದವ್ರು ಎಲ್ಲಿ ಹೇಳ್ತಾರೆ ಬಾ, ನಾನು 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 ಕೂತ್ಕೋತೀನಿ, ರೈತ ಪರವಾಗಿ ನಾನು ಕೂತ್ಕೋತೀನಿ, ನೀನು ಕೂತ್ಕೋ, ಡಾಕ್ಯುಮೆಂಟ್ ಇಟ್ಕೋ, ಮಾತಾಡು. ಅದು ಬಿಟ್ಟು ಇಲ್ಲ ಸಲ್ಲದ ಮತ್ತೆ ಸಂಘಟನೆ ಬಗ್ಗೆ ಇವತ್ತು ಮಾತಾಡಿದ ಒಂದು ಮಾಧ್ಯಮದಲ್ಲಿ ನಾನು ನೋಡಿದೆ, ಅದಕ್ಕೆ ಮತ್ತೊಂದು ದಿವಸ ನಾನು ಪ್ರತಿಕ್ರಿಯೆ ಮಾಡ್ತೀನಿ ಸ್ನೇಹಿತರೆ. ದಿಕ್ ತಪ್ಪಿಸೋದು ಬೇಡ ಇದನ್ನ, ಈ ಈ ಪತ್ರಿಕಾಗೋಷ್ಠಿ ಬೇರೆ ದಿಕ್ ತಪ್ಪೋದು ಬೇಡ. ಅದು ಸಂಘಟನೆಗಳಿಗೆ ನಾವು ಸಂಘಟನೆ ಉತ್ತರ ಕೊಡ್ತೀವಿ. ನಾವು ರೈತರ ಜಮೀನ ಕಬಳಿಸ್ಕೊಳ್ಳಿಕ್ಕೆ ಎಂ ಎಲ್ ಎ ಆದವರಲ್ಲ, ನಾವು ಸಂಘಟನೆಕಾರರು. ಸಂಘಟನೆಯವರೇನೋ ಹಿಂಗೆ ರೈತ ಸಂಘಟನೆ, ಕನ್ನಡ ಪರ ಸಂಘಟನೆ ಇದ್ದೋದ್ಕಿಂತ ರೈತರಿಗೆ ಏನಾದ್ರು ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಿನ್ನೆ ಬಂದಿದ್ದಂತ ಕರ್ಕೊಂಡ್ ಬಂದಿದ್ದಂತವ್ರು ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು, ಅವರೇ ಊರನ್ನ ಮಾರಿ ಮಾರ್ಸಿರೋರು, ರಿಯಲ್ ಎಸ್ಟೇಟ್ ದಂಧೆ ಮಾಡಿರೋರು. ನಿನ್ನೆ ಬಂದಿದ್ದಂತವ್ರು ಮಾರ್ಸಿದ್ದವನು. ಅವನ ಹೆಸರು ಹೇಳ್ರಪ್ಪ ನಿಮ್ಮ ಬೈಲೇನೆ,
ನಮ್ಮ ಗ್ರಾಮದವರೇ ನಂಜೇಶ್ ಅಂತ.
ಆ ಊರ್ನವನೇ. ಇವ್ರನ್ನೆಲ್ಲ ಬೀದಿಗೆ ತಳ್ಳಿಬಿಟ್ಟು ಅವನು ಮಾರ್ಸಿಸ್ಬಿಟ್ಟು ಇಕ್ಬಾಲ್ ಹುಸೇನ್ಗೆ, ಅವನು ಮತ್ತೆ ಐದು ಜನ ರಿಯಲ್ ಎಸ್ಟೇಟ್ ಮಾಫಿಯಾದವರು, ಇವ್ರನ್ನೆಲ್ಲ ಬೀದಿ ಪಾಲ್ ಎಲ್ಲಿ ಎಲ್ಲಿ ತಳ್ತೀರಿ ಇವ್ರನ್ನೆಲ್ಲರೂ? ನೂರಿಪ್ಪತ್ತು ವರ್ಷದಿಂದ ಇವ್ರ ತಾತ ಮುತ್ತಾತನ ಕಾಲದಿಂದ ಇರೋರು, ಇದು ಮೂರನೇ ತಲೆಮಾರು, ಅವರು ಮೂರನೇ ತಲೆಮಾರು, ಯಾರು ಮೂಲ ದಾಖಲಾತಿ ಇದ್ದವರು ಅವರು ಮೂರನೇ ತಲೆಮಾರು, ಇವರು ಮೂರನೇ ತಲೆಮಾರು. ಎರಡು ತಲೆಮಾರಲ್ಲಿ ಬಗೆಹರಿದ ಒಂದು ಮೂರನೇ ತಲೆಮಾರಲ್ಲಿ ಏನೋ ಕೋರ್ಟ್ಗೆ ಬಂದು ಇವರೆಲ್ಲ ವಿದ್ಯಾವಂತರಾಗಿದ್ದವರು ನಮ್ಮಂತವ್ರನ್ನ ಹಿಡ್ಕೊಂಡು ಏನೋ ಒಂದು ಮಾಡೋಣ ಅಂತ ಹೇಳಿ ಬಂದ್ರೆ ನೀವು ಆರಿಕೆ ಉತ್ತರನ ಸತ್ಯನ ಒಪ್ಕೊಳ್ಳಿ. ಹೇಳ್ತೀರಿ, ಇವತ್ತು ಹೇಳ್ತೀರಿ, ನಿಮ್ಮ ಮಾಧ್ಯಮದಲ್ಲಿ ನೋಡಿದೆ ಒಂದು ಇನ್ನೂರ ಅರವತ್ತೈದು ಸರ್ವೆ ನಂಬರ್ನ ನಾನು ವಾಪಸ್ ಬರ್ಕೊಟ್ಬಿಡ್ತೀನಿ ಅಂತ ಹೇಳ್ತೀರಿ. ಮೊನ್ನೆ ಹೇಳಿದ್ರಿ ನಾನು ಊರು ಬರ್ಸ್ಕೊಂಡೇ ಇಲ್ಲ ಅಂದ್ರಿ. ಏನ್ ಸ್ವಾಮಿ ಬರ್ಕೊಟ್ಬಿಟ್ರೆ ಮುಗ್ದೋಯ್ತಾ? ಸಿದ್ದರಾಮಯ್ಯನವರು ಹದ್ನಾಲ್ಕು ಸೈಟ್ ವಾಪಸ್ ಕೊಟ್ಬಿಟ್ರು, ಮುಗ್ದೋಯ್ತಾ? ತನಿಖೆ ಆಗ್ತಾ ಇಲ್ವಾ? ಅದೇ ರೀತಿ ನೀನು ವಾಪಸ್ಸು ಕೊಟ್ಟು ನಿನ್ನ ಪ್ರಾಯಶ್ಚಿತ್ತ ಪಡ್ಕೋಬೇಕು, ವಾಪಸ್ ಕೊಟ್ಟು ಮಾತ್ರ ತನಿಖೆ ಮಾತ್ರ ಆಗ್ಲೇಬೇಕು, ಶಿಕ್ಷೆ ಆಗ್ಲೇಬೇಕು. ಊರನ್ನು ವಾಪಸ್ ಬರ್ಕೊಡ್ಬೇಕು, ಅರವತ್ತಾರು ಎಕರೆ ಜಮೀನನ್ನು ವಾಪಸ್ ಬರ್ಕೊಡ್ಬೇಕು, ತನಿಖೆನೂ ಕೂಡ ನೀನ್ ಫೇಸ್ ಮಾಡ್ಬೇಕು. ನೀವು ಏನ್ ಅಧಿಕಾರಿಗಳು, ತಹಸೀಲ್ದಾರ್, ಗ್ರೇಡ್ ಟು ತಹಸೀಲ್ದಾರ್, ಸಿರಸ್ದಾರ್ ಅಲ್ಲಿದ್ದವರು ರೈತ ಹೋದ್ರೆ ಕಡೆಗಣಿಸ್ತಿರಲ್ರಿ, ಹೆಂಗ್ ಮಾಡಿದ್ರಿ ನೀವು ಟ್ರಿಬ್ಯುನಲ್ ಅಲ್ಲಿ? ಟ್ರಿಬ್ಯುನಲ್ ನ ಇನ್ನೊಂದು ದುರಂತ ಸ್ನೇಹಿತರೆ, ಎಲ್ಲ ರಾಜ್ಯದಲ್ಲಿ ಎಲ್ಲಾ ತಾಲೂಕು ಕೇಂದ್ರದಲ್ಲೂ ಕೂಡ, ತಾಲೂಕು ಕಚೇರಿನಲ್ಲೂ ಕೂಡ ಟ್ರಿಬ್ಯುನಲ್ ಕೋರ್ಟ್ ಇದೆ, ಓಪನ್ ಆಗಿದೆ. ಕನಕಪುರ ಹಾರೋಹಳ್ಳಿ ಮಾತ್ರ ಇದು ಲೂಟಿ ಮಾಡೋಕ್ಕೋಸ್ಕರ. ಹಾರೋಹಳ್ಳಿ ಭಾಗದಲ್ಲೂ ಗೋಮಾಳಗಳು ಮುಂದಿನ ದಿನಗಳಲ್ಲಿ ಹಾರೋಹಳ್ಳಿ ಭಾಗದ್ದು ಕನಕ ರಾಮನಗರ ಭಾಗದನ್ನ ನಾನು ದಾಖಲಾತಿಗಳನ್ನ ಇನ್ನೊಂದಷ್ಟು ಬರಬೇಕು. ಈ ಶಾಸಕ ಲೂಟಿ ಮಾಡಿರುವಂತದ್ದು ಇನ್ನೊಂದು ಬೇರೆ ರೀತಿ ಪ್ರಕರಣಗಳನ್ನ ನಾನು ಇಡಿ ಕೊಡ್ತೀನಿ, ಅದನ್ನು ಇಡಿ ಕೊಡ್ತೀನಿ. ಶಾಸಕ ಬಂದ ಒಂದು ವರ್ಷಕ್ಕೆ ಇಷ್ಟು ಕೋಟಿ ಹಣ ಹೆಂಗ್ ಬಂತು ಖರೀದಿ ಮಾಡ್ಲಿಕ್ಕೆ? ಎಲ್ಲಿಂದ ಬಂತು ಹಣ ಇಷ್ಟು ನೂರಾರು ಎಕರೆ ಜಮೀನನ್ನ ಖರೀದಿ ಮಾಡ್ಲಿಕ್ಕೆ? ಹಗುರವಾಗಿ ಮಾತಾಡ್ತೀರಾ ಸಂಘಟನೆಯವ್ರ ಬಗ್ಗೆ. ಸಂಘಟನೆಯವರು ಇವತ್ತು ಕನಕಪುರದಿಂದ ಇಲ್ಲಿ ಬರಕ್ಕೆ ನಾನು ಡೀಸೆಲ್ ಹಾಕ್ಸಕ್ ನನ್ನ ಹತ್ರ ದುಡ್ಡಿಲ್ಲ, ನಾ ಡೀಸೆಲ್ ಹಾಕ್ಸ್ಕೊಬರಕ್ಕೆ ಕಾರ್ಗೆ ಏನ್ ಬಂದಿದ್ದೀನಿ ಅಂತ ನನಗೆ ಗೊತ್ತು. ಮಿಸ್ಟರ್ ಉಪ್ಪ ಇಕ್ಬಾಲ್ ಹುಸೇನ್ ಮಾತಾಡಬೇಕಾದ್ರೆ ಗಂಭೀರವಾಗಿ.